ಹಾಯ್, ನನ್ನ ಯೂಟ್ಯೂಬ್ ಚಾನಲ್ ಸಾಹಿತ್ಯ ಲೋಕಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇಲ್ಲಿ ನಾನೇ ಬರೆದಿರುವ ಕೆಲವು ಕಾಲ್ಪನಿಕ ಕಥೆಗಳನ್ನು ಆಡಿಯೋ ಮೂಲಕ ನನ್ನದೇ ಧ್ವನಿಯಲ್ಲಿ ನಿಮ್ಮ ಮುಂದೆ ತಂದಿಡುತ್ತಿದ್ದೇನೆ. ಕೇಳಿ ಆನಂದಿಸಿ. ಪ್ರೇಮ ಸಂಗಮ 5ನೇ ಸಂಚಿಕೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದಿತಿನ ಕರೆದುಕೊಂಡು ಮನೆಗೆ ಬಂದ ವನಜ ಅವರು ಸೋಫಾ ಮೇಲೆ ಕುಳಿತರು. ಅಶ್ವಿನಿ ಗಂಡ ಗಂಡನ ಮನೆಯವರು ಆಗಲೇ ಹೋಗಿದ್ದರು. ಮನೆಯಲ್ಲಿ ಇದ್ದಿದ್ದು ಅಶ್ವಿನಿ ಪರಮೇಶ್ವರ್ ಅವರು ಮಾತ್ರ. ಪರಮೇಶ್ವರ್ ಅವರು ಅದಿತಿಯನ್ನು ಕರೆದುಕೊಂಡು ಹೋಗಿದ್ದರಿಂದ ಅತ್ತಿಂದಿತ್ತ ತಿರುಗುತ್ತಾ ಟೆನ್ಷನ್ನಲ್ಲಿ ಇದ್ದರೆ ಅಶ್ವಿನಿ ಆರಾಮಾಗಿ ಟಿವಿ ನೋಡುತ್ತಾ ಕುಳಿತಿದ್ದಳು. ವನಜ ಮನೆಗೆ ಬಂದಿದ್ದು ನೋಡಿ ಪರಮೇಶ್ವರ್ ಅವರು ಅದಿತಿ ಹತ್ತಿರ ಹೊರಟರು. ಅದಿತಿ, ಡಾಕ್ಟರ್ ಏನಂದ್ರು ಎಂದರು ಪರಮೇಶ್ವರ್. ಏನೂ ಇಲ್ಲ ಅಂದರು ಚಿಕ್ಕಪ್ಪ ಎಂದಳು ಅದಿತಿ. ಅಬ್ಬಾ, ನಾನು ಹೆದರ್ಕೊಂಡ್ಬಿಟ್ಟಿದ್ದೆ ಎಂದು ನೆಮ್ಮದಿಯ ಉಸಿರು ಬಿಟ್ಟರು. ಅಪ್ಪ, ಜಾಸ್ತಿ ಖುಷಿ ಪಡಬೇಡಿ ಇರಿ. ಅಮ್ಮ, ನೀನು ಹೇಳು, ಡಾಕ್ಟರ್ ನಿಜವಾಗಿಯೂ ಏನೂ ಕಾಯಿಲೆ ಇಲ್ಲ ಅಂತ ಹೇಳಿದ್ರು ತಾನೇ ಎಂದಳು ಅಶ್ವಿನಿ. ಹ್ಞೂ ಕಣೆ, ಏನೂ ಇಲ್ಲ, ಚೆನ್ನಾಗೇ ಇದ್ದಾಳೆ ಅಂದರು ವನಜ. ಮತ್ತೆ ನೀನು ಯಾಕೆ ಹೀಗೆ ಕೂತಿದ್ಯಾ ಎಂದು ಕೇಳಿದಳು ಅಶ್ವಿನಿ. ಈ ದರಿದ್ರದವಳನ್ನ ಕರೆದುಕೊಂಡು ಹೋದರೆ ಆ ಡಾಕ್ಟರ್ ಅದೇನೋ ಟೆಸ್ಟ್ ಮಾಡಿಸ್ಕೊಂಡು ಬನ್ನಿ ಅಂದರು ಕಣೆ. ಅದು ಮಾಡಿಸಲು 800 ರೂಪಾಯಿ ತಗೊಂಡ್ರು. ಇನ್ನು ಎರಡು ಕಡೆಗೆ ಆಟೋ ಚಾರ್ಜ್ 150, ಒಟ್ಟು 950 ರೂಪಾಯಿ ಖರ್ಚಾಯಿತು ಗೊತ್ತಾ ಎಂದು ಹೊಟ್ಟೆ ಉರಿದುಕೊಂಡರು ವನಜ. ಯಾಕೆ ಹೀಗಾಡ್ತೀಯಾ ಅದಿತಿ, ನಾನು ಬೇಡ ಅಂತ ಹೇಳಿದೆ ತಾನೇ? ನೀನೇ ಆ ಮಗುನ ದರ ದರ ಅಂತ ಎಳೆದುಕೊಂಡೋಗಿ ಈಗ ಅಷ್ಟು ದುಡ್ಡು ಖರ್ಚಾಯಿತು ಅಂದರೆ ಅದಕ್ಕೆ ಅವಳೇನು ಮಾಡ್ತಾಳೆ? ಇಷ್ಟಕ್ಕೂ ಅದಿತಿ ಸಂಪಾದನೆ ಮಾಡಿದ ದುಡ್ಡು ನಿನ್ನ ಕೈಗೆ ತಾನೇ ಕೊಡ್ತಿರೋದು ಎಂದು ಪರಮೇಶ್ವರ್ ಅವರು ಕೋಪದಲ್ಲಿ ಬೈದರೆ ಅಷ್ಟಕ್ಕೆ ಕೆಂಡಾಮಂಡಲವಾಗಿದ್ದರು ಅಮ್ಮ ಮಗಳು. ಏನ್ರಿ ನಿಮ್ಮ ಮಾತಿನ ಅರ್ಥ? ನಾನು ಇವಳ ದುಡ್ಡನ್ನೆಲ್ಲ ತೆಗೆದುಕೊಂಡು ನಮ್ಮ ಅಪ್ಪ ಅಮ್ಮನ ಮನೆಗೆ ಓಡಿಸ್ತಿದ್ದೀನಾ? ಮನೆಯ ದಿನಸಿ, ಹಾಲು, ಹಣ್ಣು, ತರಕಾರಿ ತರ್ತಿದ್ದೀನಿ. ಅದ್ರ ಜೊತೆಗೆ current bill, water bill, TV recharge ಎಲ್ಲ ಅದರಲ್ಲೇ ಕಟ್ಟಬೇಕು. ಎಲ್ಲದಕ್ಕೂ ಮೇಂಟೈನ್ ಮಾಡ್ತಿದ್ದೀನಲ್ಲ, ಅಷ್ಟಕ್ಕೆ ಖುಷಿ ಪಡಿ ನೀವು ಎಂದು ಜೋರಾಗಿ ಹೇಳಿದರು ವನಜ. ಹೌದೌದು, ನೀನು ಮೇಂಟೈನ್ ಮಾಡ್ತಿರೋದು ನಾನು ನೋಡ್ತಿದ್ದೀನಲ್ಲ. ಎಲ್ಲವನ್ನೂ ಅದಿತಿ ಸಂಬಳದಲ್ಲಿ ಸರಿದೂಗಿಸಿದರೆ ನನ್ನ ಸಂಬಳ 15,000 ಏನು ಮಾಡ್ತಿದ್ಯಾ ನೀನು ಎಂದರು ಪರಮೇಶ್ವರ್. ಅಪ್ಪ, ನೀವು ಈ ರೀತಿ ಅಮ್ಮನ ಬಗ್ಗೆ ಹಗುರವಾಗಿ ಮಾತಾಡಬೇಡಿ. ನಿಮ್ಮ ಸಂಬಳದ ದುಡ್ಡನ್ನು ನನ್ನ ಆಸ್ಪತ್ರೆಗೆ ಖರ್ಚು ಮಾಡ್ತಿದ್ದಾರೆ. ಬೆಂಗಳೂರಿನಲ್ಲಿ ಈಗ ಆಸ್ಪತ್ರೆಗೆ ಹೋಗಿದರೆ ಒಂದು ಬಾರಿಗೆ ಕನಿಷ್ಠ ಅಂದರೂ 5,000 ಬೇಕು ಗೊತ್ತಾ ಎಂದಳು ಅಶ್ವಿನಿ. ಅಮ್ಮ ಮಗಳು ಇಬ್ಬರು ಸೇರಿ ಅದೇನೇನು ಮಾಡ್ತೀರೋ ಮಾಡಿ, ಕೊನೆಗೊಂದಿನ ಪಶ್ಚಾತ್ತಾಪ ಪಡ್ತೀರಾ ಎಂದ ಪರಮೇಶ್ವರ್ ಅವರು ರೂಮಿಗೆ ಹೋದರೆ ಅಶ್ವಿನಿ ವನಜ ಅವರು ಮೂತಿ ತಿರುವಿ ಟಿವಿ ನೋಡುತ್ತಾ ಕುಳಿತರು. ಅದಿತಿ ಸ್ಟೋರ್ ರೂಮಿಗೆ ಹೋದವಳು ಬಟ್ಟೆ ಬದಲಾಯಿಸಿ ಹೊಟ್ಟೆ ಹಸಿವಿದ್ದ ಕಾರಣ ಅಡಿಗೆ ಮನೆಗೆ ಬಂದಳು. ಬೆಳಿಗ್ಗೆ ಮೊಸರು ಹಾಕಿ ಕಲಸಿ ಇಟ್ಟಿದ್ದ ರಾತ್ರಿ ಅನ್ನ ಹಳಸಿ ವಾಸನೆ ಬರುತ್ತಿತ್ತು. ಅದನ್ನು ಹೊರಗೆ ಹಾಕಿ ಬಂದವಳು ಮಧ್ಯಾಹ್ನ ಮಾಡಿದ್ದ ಅಡುಗೆ ನೋಡಿದರೆ ಎಲ್ಲ ಖಾಲಿ. ಅಶ್ವಿನಿ ತನ್ನ ಅತ್ತೆ ನಾದಿನಿ ವಾರಗಿತ್ತಿಗೆ ಎಲ್ಲವನ್ನು ತುಂಬಿ ಕಳಿಸಿದ್ದಳು. ಅದಿತಿಗೆ ಕಣ್ಣು ತುಂಬಿತ್ತು. ಅಲ್ಲೇ ಇದ್ದ ಗ್ಲಾಸಲ್ಲಿ ನೀರು ತೆಗೆದುಕೊಂಡು ಕುಡಿದವಳು ನಿಲ್ಲಲು ಆಗದಿರುವ ಕಾರಣ ಸ್ಟೋರ್ ರೂಮಿಗೆ ಹೋಗಿ ಮುದುಡಿ ಮಲಗಿದಳು.
ಅಭಿ ಸ್ಟೇಷನ್ನಿಂದ ಹೊರಟವನು ಬಂದಿದ್ದು ಒಂದು ಸ್ಲಮ್ ಏರಿಯಾದಲ್ಲಿ ಇರುವ ಪುಟ್ಟ ಪೆಟ್ಟಿ ಅಂಗಡಿ ಬಳಿ. ಬರುವಾಗಲೇ ಕಾರಿನಲ್ಲಿ ತನ್ನ ಯೂನಿಫಾರ್ಮ್ ಬಿಚ್ಚಿಟ್ಟು ಸಿಂಪಲ್ ಆದ ಶರ್ಟ್ ಪ್ಯಾಂಟ್ ಹಾಕಿ ಮುಖ ಕಾಣದ ಹಾಗೆ ಮಾಸ್ಕ್ ಧರಿಸಿ ಒಂದು ಜೊತೆ ಚಪ್ಪಲಿ ಹಾಕಿ ಬಂದಿದ್ದ. ಪೆಟ್ಟಿ ಅಂಗಡಿಯ ಬಳಿ ಬಂದವನು ಒಂದು ಟೀ ಹೇಳಿ ಅಲ್ಲೇ ಇದ್ದ ಬೆಂಚ್ ಮೇಲೆ ಕುಳಿತಿದ್ದ. ಅಂಗಡಿಯವನು ಟೀ ತಂದು ಕೊಟ್ಟರೆ ಕುಡಿಯುತ್ತಾ ಕುಳಿತಿದ್ದ. 5 ನಿಮಿಷ ಕಳೆದಿತ್ತೇನೋ ಅಷ್ಟರಲ್ಲಿ ಅಲ್ಲಿಗೆ ಮೂವರು ದಾಂಡಿಗರು ಬಂದರು. ಬೆಂಚಿನ ಮೇಲೆ ಕುಳಿತು ಟೀ ಸಿಗರೇಟ್ ಹೇಳಿದರು. ಅಂಗಡಿಯವನು ತಂದು ಕೊಟ್ಟರೆ ಟೀ ಕುಡಿದವರು ಸಿಗರೇಟ್ ಸೇದುತ್ತಾ ತಮ್ಮ ತಮ್ಮಲ್ಲೇ ಮಾತಾಡಿಕೊಳ್ಳುತ್ತಾ ಕುಳಿತಿದ್ದರು. ಅಭಿ ಅವರನ್ನೇ ನೋಡುತ್ತಿದ್ದವನು ಟೀ ಕುಡಿದು ಗ್ಲಾಸ್ ಇಟ್ಟು ಅಂಗಡಿಯವನಿಗೆ ಹಣ ನೀಡಿ ಹೋಗಬೇಕು ಎನ್ನುವಾಗ ಮೂರು ಜನ ಕುಳಿತಿದ್ದವರಲ್ಲಿ ಒಬ್ಬ ಕಾಲು ಅಡ್ಡ ಇಟ್ಟಿದ್ದರೆ ಅಭಿ ಎಡವಿ ಮುಗ್ಗರಿಸಿ ಕೆಳಗೆ ಬಿದ್ದರೆ ಮೂವರು ನಕ್ಕರು. ಅಲ್ಲಿ ಕುಳಿತಿದ್ದ ಇನ್ನೂ ಮೂರು ನಾಲ್ಕು ಜನರು ನಕ್ಕಿದ್ದರು. ಅಭಿ ಎಲ್ಲರೂ ನಗುವುದು ನೋಡಿ ಮೇಲೆದ್ದವನು ಕಾಲು ಅಡ್ಡ ಇಟ್ಟವನಿಗೆ ಜಾಡಿಸಿ ಒದ್ದರೆ ಮಾರು ದೂರ ಹೋಗಿ ಬಿದ್ದಿದ್ದ. ಕುಳಿತಿದ್ದ ಇನ್ನಿಬ್ಬರು ಅಭಿ ಮೇಲೆ ಬೀಳಲು ಬಂದರೆ ಅಭಿ ಒಬ್ಬನ ಕೈ ಹಿಡಿದು ತಿರುಚಿದರೆ ಮತ್ತೊಬ್ಬನಿಗೆ ತೊಡೆಯ ಜಾಗಕ್ಕೆ ಒದ್ದಿದ್ದ. ಅಷ್ಟೇ, ಮೂವರು ಒದ್ದಾಡುತ್ತಾ ಕೆಳಗೆ ಬಿದ್ದಿದ್ದರು. ಅಭಿ ಮೂವರಿಗೂ ಚೆನ್ನಾಗಿ ಬಾರಿಸಿದವನು ಅಲ್ಲೇ ಮನೆಯ ಮುಂದೆ ಒಣಗಾಕಿದ್ದ ಸೀರೆ ಎಳೆದುಕೊಂಡು ಬಂದು ಮೂವರ ಕೈಕಾಲಿಗೂ ಕಟ್ಟಿದರೆ ಅಲ್ಲಿ ನಿಂತು ನೋಡುತ್ತಿದ್ದ ಜನರು ಅಭಿ ಮೇಲೆ ಜಗಳಕ್ಕೆ ಬಂದರು. ಏಯ್ ಯಾರೋ ನೀನು, ಮೂರು ಜನರಿಗೂ ಹೀಗೆ ಹೊಡೆದಿದ್ಯಲ್ಲ, ಏನಾದರೂ ಹೆಚ್ಚು ಕಡಿಮೆ ಆದರೆ ಏನೋ ಮಾಡ್ತೀಯಾ ಎಂದು ಒಬ್ಬ ಕೇಳಿದರೆ, ಏನೋ ಗೊತ್ತಿಲ್ಲದೆ ಕಾಲು ಅಡ್ಡ ಇಟ್ಟಿರಬಹುದು, ಅದಕ್ಕೆ ಈ ರೀತಿ ಸಾಯುವ ಹಾಗೆ ಹೊಡೆದಿದ್ಯಲ್ಲ, ನೀನೇನು ಮನುಷ್ಯನಾ ಎಂದು ಮತ್ತೊಬ್ಬ ಕೇಳಿದ್ದ. ಹೌದು, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಇಂಥವರನ್ನು ಜೈಲಿಗೆ ಹಾಕಿಸಬೇಕು, ಹಾಡು ಹಗಲಲ್ಲೇ ಈ ರೀತಿ ರೌಡಿಸಂ ಮಾಡ್ತಿದ್ದಾನೆ ಎಂದು ಇನ್ನೊಬ್ಬ ಕೇಳಿದ್ದ. ಹೀಗೆ ಅಲ್ಲಿ ನಿಂತಿದ್ದ ಒಬ್ಬೊಬ್ಬರು ಒಂದೊಂದು ರೀತಿ ಬಾಯಿಗೆ ಬಂದಂತೆ ಬೈಯುತ್ತಿದ್ದರೆ ಅಭಿ ನೋಡೋವರೆಗೂ ನೋಡಿದವನು ಸ್ಟಾಪ್ it ಎಂದು ಜೋರಾಗಿ ಕಿರುಚಿದರೆ ಎಲ್ಲರೂ ಸೈಲೆಂಟ್ ಆಗಿ ಅವನ ಕಡೆಗೆ ನೋಡಿದರು. ಏನು, ನಾನು ಸುಮ್ಮನೆ ನಿಂತಿದ್ದೀನಿ ಅಂತ ಬಾಯಿಗೆ ಬಂದಂತೆ ಮಾತಾಡ್ತಿದ್ದೀರಾ? ಇವರು ಮಾಡಿದ ಕೆಲಸಕ್ಕೆ ಹೊಡೆಯದೆ ನೀನು ಮಾಡಿದ್ದು ಸರಿ ರಾಜ ಅಂತ ಮುದ್ದಾಡಬೇಕಿತ್ತಾ? ಹಾಂ, ಹೆಚ್ಚು ಕಡಿಮೆ ಆಗೋಗುತ್ತೆ ಅಂದರೆ ಆಗಲಿ ಬಿಡಿ, ಇವರೆಲ್ಲರೂ ಏನು ದೇಶ ಕಾಯೋ ಯೋಧರಾ ಇಲ್ಲ ಸಮಾಜ ಸೇವಕರಾ? ಗೊತ್ತಿಲ್ಲದೆ ಕಾಲು ಅಡ್ಡ ಇಟ್ಟವರು ಸಾರಿ ಕೇಳ್ತಿದ್ರು, ಅದು ಬಿಟ್ಟು ಬಿದ್ದಿದ್ದು ನೋಡಿ ನಗ್ತಿರ್ಲಿಲ್ಲ. ನಾನು ಮನುಷ್ಯ ಆಗಿದ್ದಕ್ಕೆ ಇವರನ್ನು ಇನ್ನೂ ಜೀವ ಸಹಿತ ಉಳಿಸಿರೋದು, ಇಲ್ಲ ಅಂದಿದ್ದರೆ ಇವರು ಆಗಲೇ ಯಮನ ಪಾದ ಸೇರ್ತಿದ್ರು. ಆಮೇಲೆ ಅದೇನೋ ಹೇಳಿದ್ರಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು ಅಂತ, ಅದನ್ನು ಆಲ್ರೆಡಿ ಇಲ್ಲಿ ಬಿದ್ದಿರುವ ಮೂವರ ಮೇಲೂ ಕೊಟ್ಟಿದ್ದಾರೆ, ಅದಕ್ಕೆ ನಾನು ಇಲ್ಲಿ ಬಂದಿರೋದು. ಆಮೇಲೆ ಇನ್ನೊಂದು ಹೇಳಿದ್ರಲ್ಲ ರೌಡಿಸಮ್ ಮಾಡ್ತಿದ್ದಾನೆ ಅಂತ, ಅದನ್ನು ನನಗಲ್ಲ ಇಲ್ಲಿ ಬಿದ್ದಿರುವವ್ರಿಗೆ ಹೇಳಿ, ಚೆನ್ನಾಗಿ ಸೂಟಾಗುತ್ತೆ. ನಾನು ರೌಡಿಸಮ್ ಮಾಡೋದಕ್ಕೆ ಪೊರ್ಕಿ ಅಲ್ಲ, ಪೊಲೀಸ್ ಎಂದವನು ಅಬ್ಬರಿಸಿದರೆ ಅಲ್ಲಿ ನಿಂತಿದ್ದ ಎಲ್ಲರೂ ಗಪ್ಚುಪ್. ಜೊತೆಗೆ ಬಿದ್ದಿದ್ದ ಮೂವರು ರೌಡಿಗಳು ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು.
ಏನ್ ಎಲ್ಲರೂ ಕಣ್ಕಣ್ಬಿಟ್ಟು ನೋಡ್ತಿದ್ದೀರಾ? ನಾನ್ಯಾರು, ಇವರನ್ನ ಯಾಕೆ ಹೀಗೆ ನಡುರಸ್ತೆಯಲ್ಲಿ ತಟ್ಟಿದೆ ಅಂತ ಗೊತ್ತಿಲ್ವಾ? ಹೇಳ್ತೀನಿ ಕೇಳಿ. ಇಲ್ಲಿ ಬಿದ್ದಿರುವ ಈ ಮೂವರ ಹೆಸರು ಸೀನಾ, ಕಾಳಿ, ವೆಂಕಟ. ಇವರ ಕೆಲಸ ಏನು ಗೊತ್ತಾ? ಚಿಕ್ಕ ಚಿಕ್ಕ ಮಕ್ಕಳನ್ನ ಎತ್ಕೊಂಡು ಬಂದು ಕೂಡಾಕಿ ಅವರಿಗೆ ಊಟ, ತಿಂಡಿ, ನೀರು ಏನೂ ಕೊಡದೆ ಹಿಂಸೆ ಕೊಟ್ಟು, ಮಕ್ಕಳು ಹಸಿವು ತಾಳದೆ ಬೇಡುವ ಪರಿಸ್ಥಿತಿಗೆ ಬಂದಾಗ ಅವರಿಗೆ ಭಿಕ್ಷೆ ಬೇಡಿ ದುಡ್ಡು ತೆಗೆದುಕೊಂಡು ಬನ್ನಿ ಆಗ ಊಟ ಕೊಡ್ತೀವಿ ಅಂತ ಹೇಳಿ ಕಳಿಸುವುದು. ಅವರು ತಂದ ದುಡ್ಡನ್ನು ಕಿತ್ತುಕೊಂಡು ಮಕ್ಕಳಿಗೆ ಅರೆಹೊಟ್ಟೆ ಊಟ ಮಾಡಿಸುವುದು. ಇದೇ ಇವರ ಕಸುಬು. ಮಕ್ಕಳನ್ನ ಕಳೆದುಕೊಂಡ ತಂದೆ ತಾಯಿ ಅಳುತ್ತಾ ನಮ್ಮಂಥ ಪೊಲೀಸ್ ಹತ್ತಿರ ಬಂದು ನಮ್ಮ ಮಕ್ಕಳನ್ನ ಹುಡುಕಿಕೊಡಿ ಅಂತ ಕಂಪ್ಲೇಂಟ್ ಕೊಡ್ತಾರೆ. ಇದೇ ರೀತಿ ಸುಮಾರು 20-30 ಕಂಪ್ಲೇಂಟ್ ಬಂದಿದೆ ನನ್ನ ಬಳಿ. ಅದನ್ನು ಹುಡುಕಿದಾಗ ಸಿಕ್ಕಿದ್ದು ಇವರ ಡೀಟೇಲ್ಸ್. ಅದಕ್ಕೆ ಯೂನಿಫಾರ್ಮ್ ಬಿಚ್ಚಿಟ್ಟು ಮಫ್ತಿಯಲ್ಲಿ ಬಂದು ಇವರನ್ನ ಹಿಡಿದಿದ್ದು ಎಂದವನು ತನ್ನ ಮುಖಕ್ಕೆ ಹಾಕಿದ್ದ ಮಾಸ್ಕ್ ತೆಗೆದರೆ ಅಲ್ಲಿದ್ದ ಜನರಿಗೆ ಎಸಿಪಿ ಅಭಿಮನ್ಯು ನೋಡಿ ಶಾಕ್ ಆಗಿತ್ತು. ಸರ್, ಕ್ಷಮಿಸಿ ಸರ್, ನೀವು ಅಂತ ಗೊತ್ತಿರಲಿಲ್ಲ, ಅದಕ್ಕೆ ಹಾಗೆ ಮಾತಾಡ್ಬಿಟ್ವಿ. ಇವರು ಈ ರೀತಿ ದಂಧೆ ನಡೆಸುತ್ತಿದ್ದಾರೆ ಅಂತ ನಮಗ್ಯಾರಿಗೂ ಗೊತ್ತಿರಲಿಲ್ಲ ಸರ್, ದಯವಿಟ್ಟು ಕ್ಷಮಿಸಿ ಎಂದು ಮೊದಲು ಬೈದ ವ್ಯಕ್ತಿ ಕೈಮುಗಿದರೆ ಉಳಿದವರು ಕ್ಷಮೆ ಕೇಳಿದರು. ಸರಿ ಬಿಡಿ, ಮೊದಲು ನಿಮ್ಮ ನಿಮ್ಮ ಮಕ್ಕಳನ್ನ ಜೋಪಾನ ಮಾಡುವ ಕಡೆ ಗಮನ ಕೊಡಿ. ಇಂಥವರು ಇನ್ನೂ ಅದೆಷ್ಟು ಜನ ಇದ್ದಾರೋ ಯಾರಿಗೆ ಗೊತ್ತು ಎಂದವನು ಬಿದ್ದಿದ್ದ ಮೂವರನ್ನು ಎಳೆದು ತಂದು ಜೀಪಿನ ಹಿಂದೆ ತಳ್ಳಿದವನು ತಾನು ಮುಂದೆ ಕೂತು ಸ್ಟೇಷನ್ ಕಡೆಗೆ ಹೊರಟನು. ಸ್ಟೇಷನ್ ಹತ್ತಿರ ಬಂದವನು ಜೀಪ್ ನಿಲ್ಲಿಸಿ ಒಳಗೆ ಬಂದು ತನ್ನ ಚೇರ್ ಮೇಲೆ ಕುಳಿತವನನ್ನೇ ಎಲ್ಲರೂ ನೋಡುತ್ತಿದ್ದರು. ಕಾರಣ ಹೋಗುವಾಗ ಯೂನಿಫಾರ್ಮ್ ಹಾಕಿದರೆ ಬರುವಾಗ ನಾರ್ಮಲ್ ಶರ್ಟ್ ಪ್ಯಾಂಟ್ ಹಾಕಿ ಬಂದಿದ್ದನಲ್ಲ ಅಂತ. ರಾಜೀವ್, ಬನ್ನಿ ಇಲ್ಲಿ ಎಂದು ಕರೆದರೆ ಎಸ್ಐ ರಾಜೀವ್ ಬಂದಿದ್ದರು. ಹೇಳಿ ಸರ್. ಆಚೆ ಹೋಗಿ, ಹೊಸ ಅತಿಥಿಗಳು ಬಂದಿದ್ದಾರೆ, ಕರೆದುಕೊಂಡು ಬನ್ನಿ ಎಂದು ವ್ಯಂಗ್ಯವಾಗಿ ಹೇಳಿದರೆ ರಾಜೀವ್ ಅನುಮಾನದಲ್ಲಿ ತನ್ನ ಜೊತೆ ಕಾನ್ಸ್ಟೇಬಲ್ ಕರೆದುಕೊಂಡು ಹೋದವನು ಮೂವರನ್ನು ಒಳಗೆ ಎಳೆದುಕೊಂಡು ಬಂದಿದ್ದ. ಸರ್ ಎಂದು ರಾಜೀವ್ ಕರೆದರೆ, ಹಾಂ ಹೇಳಿ ರಾಜೀವ್, ಕರೆದುಕೊಂಡು ಬಂದ್ರಾ ಎಂದನು. ಹ್ಞೂ ಸರ್, ಕರ್ಕೊಂಡ್ಬಂದೆ ಎಂದರು ರಾಜೀವ್. ಹೋಗಿ ಸೆಲ್ ನಂಬರ್ 4 ಒಳಗೆ ಹಾಕಿ ಎಂದ ಅಭಿ. ಬಟ್ ಸರ್, ಇವ್ರು ಯಾರು ಎಂದನು ರಾಜೀವ್ ಗೊಂದಲದಲ್ಲಿ. ಇವರೇ ಕಣ್ರೀ ಮಕ್ಕಳ ದಂಧೆ ನಡೆಸ್ತಿದ್ದವರು ಎಂದರೆ ರಾಜೀವ್ ಸೇರಿದಂತೆ ಉಳಿದ ಕಾನ್ಸ್ಟೇಬಲ್ ಕೂಡ ದಂಗಾಗಿದ್ದರು. ಸರ್, ನೀವು ನಿಜ ಹೇಳ್ತಿದ್ದೀರಾ ಎಂದು ಕೇಳಿದರು ರಾಜೀವ್. ಯಾಕ್ರೀ, ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ವಾ ಎಂದನು ಅಭಿ ಗಂಭೀರವಾಗಿ. ಅಯ್ಯೋ ಸರ್, ನಾನು ಹಾಗೆ ಹೇಳಲಿಲ್ಲ ಎಂದರು ರಾಜೀವ್. ಮತ್ತೇಗೆ ಹೇಳಿದ್ರಿ ಎಂದ ಅಭಿ. ಅಲ್ಲ ಸರ್, ಇವರನ್ನು ಹಿಡಿಯೋಕೆ ಎಂತೆಂಥ ಆಫೀಸರ್ ಎಲ್ಲ ಎಷ್ಟೋ ಪ್ರಯತ್ನ ಪಟ್ಟರು, ಯಾರಿಂದನೂ ಆಗಲಿಲ್ಲ. ಅದೇ ನೀವು ಕಮಿಷನರ್ ನಿಮಗೆ ಹೇಳಿದ ಎರಡೇ ದಿನಕ್ಕೆ ಇವರನ್ನು ಹುಡುಕಿ ಎಳೆದುಕೊಂಡು ಬಂದಿದ್ದೀರಲ್ಲ, ಅದು ನನಗೆ ಆಶ್ಚರ್ಯ ಉಂಟು ಮಾಡಿದ್ದು. ಸರ್, ನಿಜ ಹೇಳ್ತೀನಿ ಸರ್, ಸುಮ್ಮಸುಮ್ಮನೆ ನಿಮ್ಮನ್ನು ಡಿಪಾರ್ಟ್ಮೆಂಟಲ್ಲಿ ಸಿಂಗಮ್ ಅಂತ ಕರೆಯಲ್ಲ. ನಿಜವಾಗ್ಲೂ ನೀವು ಸಿಂಗಮ್ಮೇ ಸರ್ ಎಂದು ಖುಷಿಯಿಂದ ಹೇಳಿದರೆ ಅಭಿ ಸುಮ್ಮನೆ ನಕ್ಕನು. ಹೊಗಳಿದ್ದು ಸಾಕು, ಇವರನ್ನು ಒಳಗೆ ಹಾಕಿ, ಹಾಗೆ ಸೆಲ್ ನಂಬರ್ 2 ಅಲ್ಲಿರೋರನ್ನ ಕರೆದುಕೊಂಡು ಬನ್ನಿ, ಹೊರಡೋಣ ಎಂದ ಅಭಿ. ಎಲ್ಲಿಗೆ ಸರ್ ಎಂದು ಕೇಳಿದರು ರಾಜೀವ್. ಗೊತ್ತಾಗುತ್ತೆ ಬನ್ನಿರಿ ಎಂದವನು ಎದ್ದು ಹೊರಗೆ ಹೋದರೆ ರಾಜೀವ್ ಅವರನ್ನು ಒಂದು ಸೆಲ್ ಒಳಗೆ ಹಾಕಿ ನಿನ್ನೆ ಬಂಧಿಸಿದ್ದ 10 ಜನರನ್ನು ಹೊರಗೆ ಕರೆದುಕೊಂಡು ಬಂದವನು ಅಭಿ ತೋರಿಸಿದ ಪೊಲೀಸ್ ಟಿಟಿಯಲ್ಲಿ ಕರೆದುಕೊಂಡು ಹೊರಟರೆ ಅಭಿ ಹಿಂದೆ ಜೀಪಿನಲ್ಲಿ ಹೊರಟನು. ಮುಂದುವರಿಯುತ್ತದೆ.